Audio Jungle.
ಅವರು ಮಾಡ್ತಾರೆ.
ರೇಣುಕಾಸ್ವಾಮಿ ಕುಟುಂಬ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಪೊಲೀಸ್ ಇಲಾಖೆಯಿಂದ?
ನ್ಯಾಯ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ.
ಸರ್, ಈಗ ಎಂ ಬಿ ಪಾಟೀಲ್ ಅವರು ಮತ್ತು ಆ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಮತ್ತೆ ಆ, ಒಂದು ಸಿ ಎ ಅವರಿಗೆ, ಸಿ ಎಸ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್. ಅವ್ರು ವರದಿ ಕೇಳಿದ್ದಾರೆ, ಅದು ಸಿ ಎ ಸೈಟ್ ವಿಚಾರವಾಗಿ.
ನೋಡಿ, ಎಂ ಬಿ ಪಾಟೀಲರು ಈಗಾಗಲೇ ಕ್ಲಾರಿಫಿಕೇಷನ್ ಮಾಡಿದ್ದಾರೆ. ನಾನು ಯಾವುದೇ ಕಾನೂನನ್ನು ಕಾನೂನು ಬಾಹಿರವಾಗಿ ಅಲ ಅಲೊಕೇಶನ್ ಮಾಡಿಲ್ಲ. ಅವರಿಗೆ ಲೆಜಿಟಿಮೇಟ್ ಆಗಿ ಅವರು ಅರ್ಹರಿದ್ದರು, ಅದಕ್ಕಾಗಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಮುಗೀತು. ಮತ್ತೆ ಅದನ್ನು ಪದೇ ಪದೇ ಅದಾಗಿ ಅದನ್ನು ವೆರಿಫೈ ಮಾಡಲಿ. ಅವ್ರು ಮಾಡಿದಾರಾ ಇಲ್ವಾ ಲಾ ಕಾನೂನು ಪ್ರಕಾರ ಅಂತ ಬೇಕಾದರೆ ವೆರಿಫೈ ಮಾಡಲಿ. ಅದನ್ನು ಅದರ ಬದಲಿಗೆ ಸುಮ್ಮನೆ ಅನವಶ್ಯಕವಾಗಿ ಆಪಾದನೆ ಮಾಡೋದು ಸರಿ ಸರಿ ಇಲ್ಲ.
ಇಲ್ಲ ಸರ್, ಖಾಸಗಿ ದೂರಿನ ಮೇಲೆ ಮತ್ತೆ ವರದಿ ಕೇಳೋದು, ಮತ್ತೆ ಪ್ರಾಸಿಕ್ಯೂಷನ್ ಕೊಡ್ಬೋದಾ ಅಂತ ಸರ್?
ಎ ಒನ್ ಮಾಡ್ತಾರೆ, ಎ ಟು ಮಾಡ್ತಾರೆ, ಪೊಲೀಸರು ತನಿಖೆಯಿಂದ ಮಾಡಿಸ್ತಾರೆ.
ಅದಾದ ನೋಡಿ, ಅದು ಅವರಿಗೆ ಯಾರು ಅಥಾರಿಟೀಸ್ ಇದ್ದಾರೆ, ಈಗ ಯಾರಿಗೆ ಗವರ್ನರಿಗೆ ಕೇಳಿದ್ದಾರೆ, ಅವರು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಏಕೆಂದರೆ ವೆರಿಫಿಕೇಷನ್ ಮಾಡೋರು ಯಾರು? ವೆರಿಫಿಕೇಷನ್ ಮಾಡಿಸಿ ತೀರ್ಮಾನ ತಗೋಬೇಕಾದದ್ದು ಅವರ ಕರ್ತವ್ಯ, ಅದನ್ನು ಮಾಡಲಿ ಅವರು. ನಾವು ಹೇಳ್ತಾ ಇರ್ತಕ್ಕಂಥದ್ದು, ಎಂ ಬಿ ಪಾಟೀಲ್ರು ಹೇಳ್ತಾ ಇರ್ತಕ್ಕಂಥದ್ದು, ಸಂಬಂಧಪಟ್ಟ ಸಚಿವರು ನಾನು ಯಾವುದೇ ಕಾನೂನು ಬಾಹಿರವಾಗಿ ಅವರಿಗೆ ಅಲೊಕೇಶನ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ವೆರಿಫೈ ಮಾಡ್ಕೊಳ್ಳಿ.
ಈಗ ಸಿ ಎಂ ಆಯ್ತು
ಸಾವಿರಾರು ಜನ ಕಂಪ್ಲೇಂಟ್ ಕೊಡ್ತಾರೆ, ಸಾವಿರಾರು ಜನ ಆಪಾದನೆ ಮಾಡ್ತಾರೆ, ಅದೆಲ್ಲ ವೆರಿಫಿಕೇಷನ್ ಮಾಡಿದ ಮೇಲೆ ತಾನೇ ಸತ್ಯಾಸತ್ಯತೆ ಗೊತ್ತಾಗುತ್ತೆ.
ಸಿ ಎಂ ಆಯ್ತು, ಈಗ ಸಚಿವರು ಟಾರ್ಗೆಟ್ ಆಯ್ತಾ ಸರ್?
ಈ ಇದೇ ಇದು ರಾಜಕಾರಣ ಮಾಡ್ತಾರೆ ಅಂತ ನಾವು ಮೊದಲಿಂದನೂ ಹೇಳ್ತಾನೆ ಬರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಈ ಭಾರತೀಯ ಜನತಾ ಪಾರ್ಟಿಯವರು ಈ ರಾಜಕೀಯ ಉದ್ದೇಶ ಇಟ್ಕೊಂಡು ಇವೆಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಅದಕ್ಕೆ ನಾವು ಜನರ ಮುಂದೆ ಸತ್ಯಾಸತ್ಯತೆಯನ್ನು ಇಡ್ತೇವೆ. ನಾವು ಯಾವುದನ್ನು ಕೂಡ ಕಾನೂನು ಬಾಹಿರವಾಗಿ ಮಾಡಿಲ್ಲ ಅನ್ನೋದನ್ನು ಈಗಾಗಲೇ ಕೋರ್ಟಿಗೂ ತಿಳಿಸಿದ್ದೇವೆ ಸಿದ್ದರಾಮಯ್ಯನವರ ಕೇಸ್ನಲ್ಲಿ, ಮತ್ತು ಇಲ್ಲಿ ಕೂಡ ಅದನ್ನು ಜನಗಳ ಮುಂದೆ ಇಡ್ತೇವೆ.
Sir, Covid.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳನ್ನು ಆಧರಿಸಿ ಯಾರನ್ನ ಎ ಒನ್ ಎ ಟು ಆರೋಪಿಗಳನ್ನಾಗಿಸಬೇಕು ಎಂಬುದನ್ನು ತನಿಖಾಧಿಕಾರಿಗಳು ನಿರ್ಧರಿಸಲಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದಾಶಿವನಗರದ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ತಿಳಿಸಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಸ್ಥರು ನಮ್ಮಿಂದ ನ್ಯಾಯವನ್ನ ನಿರೀಕ್ಷೆ ಮಾಡಬಹುದು, ಅವರಿಗೆ ನ್ಯಾಯ ಒದಗಿಸಿಕೊಡುತ್ತೇವೆ, ಕೋರ್ಟ್ನಲ್ಲಿ ಸಹ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಸಿದ್ಧಾರ್ಥ ಟ್ರಸ್ಟ್ಗೆ ಕೆಐಎಡಿಬಿ ನಿವೇಶನ ಹಂಚಿಕೆ ಕುರಿತು ಸಚಿವ ಎಂಬಿ ಪಾಟೀಲ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿಲ್ಲ ಎಂದು ಸ್ಪಷ್ಟಿಸಿದ್ದಾರೆ. ಪರಿಶೀಲನೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳಬೇಕಾದವರು ರಾಜ್ಯಪಾಲರು. ಸಾವಿರಾರು ಜನ ದೂರು ಕೊಡ್ತಾರೆ, ಪರಿಶೀಲನೆ ನಡೆಸಿದ ಬಳಿಕ ಸತ್ಯಾಸತ್ಯತೆ ಗೊತ್ತಾಗುತ್ತದೆ.
ಅನಾವಶ್ಯಕವಾಗಿ ಆಪಾದನೆ ಮಾಡುವುದು ಸರಿಯಲ್ಲ ಎಂದರು. ಬಿಜೆಪಿಯವರು ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಮೊದಲಿನಿಂದಲೂ ಹೇಳುತ್ತಿದ್ದೇವೆ. ರಾಜಕೀಯ ಉದ್ದೇಶ ಇಟ್ಟುಕೊಂಡೇ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ. ನಾವು ಜನರ ಮುಂದೆ ಸತ್ಯಾಸತ್ಯತೆ ಇಡುತ್ತೇವೆ. ನಾವು ಯಾವುದನ್ನ ಕೂಡ ಕಾನೂನು ಬಾಹಿರವಾಗಿ ಮಾಡಿಲ್ಲ ಎಂಬುದನ್ನು ಈಗಾಗಲೇ ಕೋರ್ಟ್ಗೆ ತಿಳಿಸಿದ್ದೇವೆ ಎಂದು ಹೋಮ್ ಮಿನಿಸ್ಟರ್ ತಿಳಿಸಿದ್ದಾರೆ. ಇನ್ನು ಬಿಟ್ ಕಾಯಿನ್, ವಾಲ್ಮೀಕಿ, ಕೋವಿಡ್ ಸಂದರ್ಭದಲ್ಲಿ ನಡೆದ ಅಕ್ರಮ ಸೇರಿದಂತೆ ಎಲ್ಲಾ ಪ್ರಕರಣಗಳ ಪರಿಶೀಲನೆ ನಡೆಯುತ್ತಿದೆ. ಎಸ್ಐಟಿಗೆ ವಹಿಸಿರುವಂತಹ ಮತ್ತು ಸಿಐಡಿ ಕೈಗೊಂಡಿರುವ ಪ್ರಕರಣಗಳ ತನಿಖೆ ಯಾವ ಹಂತದಲ್ಲಿವೆ ಎಂಬುದನ್ನು ಪರಿಶೀಲನೆ ನಡೆಸುತ್ತಿದ್ದೇನೆ. ಈ ಎಲ್ಲಾ ಪ್ರಕರಣಗಳ ರಿವ್ಯೂ ನಡೆಸಲು ಮುಂದಿನ ದಿನಗಳಲ್ಲಿ ಸಮಿತಿ ರಚಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಹೈಕಮಾಂಡ್ ಭೇಟಿ ಸಂಪ್ರದಾಯ, ಸಚಿವ ಸತೀಶ್ ಜಾರಕಿಹೊಳಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿರುವ ಕುರಿತು ರಿಯಾಕ್ಟ್ ಮಾಡಿದವರು, ದೆಹಲಿಗೆ ಹೋದಾಗ ಹೈಕಮಾಂಡ್ ಭೇಟಿ ಮಾಡುವುದು ಪಕ್ಷದ ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಹೋಗಿರುತ್ತಾರೆ. ಎಲ್ಲದಕ್ಕೂ ರಾಜಕೀಯ ಬಣ್ಣ ಕಟ್ಟುವ ಅವ ಅಗತ್ಯವಿಲ್ಲ. ಹೈಕಮಾಂಡ್ ಬೇರೆ ಬೇರೆ ಕೆಲಸಗಳನ್ನ ಒಪ್ಪಿಸಿರುತ್ತದೆ. ನನಗೆ ಸೋಷಿಯಲ್ ಮೀಡಿಯಾ, ಟ್ವಿಟರ್, ಫೇಸ್ಬುಕ್ನಲ್ಲಿ ವೈಯಕ್ತಿಕ ನಿಂದನೆಯ ಪೋಸ್ಟ್ಗಳನ್ನ ಹಾಕುತ್ತಿದ್ದಾರೆ. ಇದರಿಂದ ಗೌರವಕ್ಕೆ ಧಕ್ಕೆಯಾಗುತ್ತಿದೆ ಎಂದು ಹೇಳಿದರು. ಇದೇ ವಿಚಾರಕ್ಕೆ ನಾನು ಭೇಟಿಯಾಗಿದ್ದೆ, ಅದನ್ನು ಬೇರೆ ತರ ಅರ್ಥೈಸಿಕೊಳ್ಳಲಾಗಿದೆ ಎಂದು ಹೇಳಿದರು. ಗೃಹ ಸಚಿವರ ಮನೆ ಬಳಿ ಮನವಿ ನೀಡಲು ಬಂದಿದ್ದವರನ್ನ ಕರೆದೊಯ್ದ ಸ್ಥಳೀಯ ಪೊಲೀಸರನ್ನ ಗೃಹ ಸಚಿವ ಪರಮೇಶ್ವರ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜನರು ಅಹವಾಲು ನೀಡಲು ಬಂದಾಗ ಸುಮ್ಮನೆ ನಿಂತುಕೊಂಡು ನೋಡಬೇಕು, ಇನ್ನೊಮ್ಮೆ ಈ ರೀತಿ ನಡೆದುಕೊಳ್ಳದಂತೆ ಸೂಚನೆಯನ್ನ ನೀಡಿದವರು, ಜನರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ, ಬಗೆಹರಿಯುತ್ತದೆ ಎಂಬ ಉದ್ದೇಶದಿಂದ ನಮ್ಮ ಬಳಿ ಬಂದಿರುತ್ತಾರೆ. ನಮ್ಮ ಬಳಿಗೆ ಬಾರದಿದ್ದರೆ ಇನ್ಯಾರ ಬಳಿ ಹೋಗಲು ಸಾಧ್ಯ? ಸುಮ್ಮನೆ ನಿಂತುಕೊಂಡು ನೋಡಬೇಕೆಂದು ಸದಾಶಿವ ಠಾಣೆ ಇನ್ಸ್ಪೆಕ್ಟರ್ಗೆ ತಾಕೀತನ್ನ ಹೋಮ್ ಮಿನಿಸ್ಟರ್ ಮಾಡಿದ್ದಾರೆ.
ಅದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ಟಿದ್ದೇನೆ, ಆರು ತಿಂಗಳು ಮುಂದಕ್ಕೆ ಹಾಕ್ಬಿಟ್ಟು.
ಸರ್, ಇದು ಬಿಟ್ ಕಾಯಿನ್ ವರದಿ ಏನಾದ್ರು ಪಡಿತಾ ಇದ್ದೀರಾ ಸರ್? ಏನು
ಇಲ್ಲ, ಎಲ್ಲವನ್ನೂ ರಿವ್ಯೂ ಮಾಡ್ತಾ ಇದ್ದೇನೆ.
ಎಸ್, ಗಲಾಟೆ.
ಹಾಂ
ಬಿಟ್ಕಾಯಿನ್ದಿರ್ಬೋದು, ವಾಲ್ಮೀಕಿದಿರ್ಬೋದು, ಅಥವಾ ಕೋವಿಡ್ದಿರ್ಬೋದು, ಎಲ್ಲ ಕೇಸಸ್ಗಳು ಎಲ್ಲಿ ಪೆಂಡಿಂಗ್ ಇದ್ದಾವೆ, ನಮ್ಮ ಮುಂದೆ ಇನ್ವೆಸ್ಟಿಗೇಷನ್ನಲ್ಲಿದ್ದಾವೆ, ಎನ್ಕ್ವೈರಿನಲ್ಲಿದ್ದಾವೆ, ಅವೆಲ್ಲವನ್ನು ಕೂಡ ಸಿ I ಡಿನಲ್ಲಿ ಎಸ್ ಐ ಟಿ ಆಗಿರ್ಬೋದು ಅಥವಾ ಸಿ I ಡಿನ ಕೊಟ್ಟಿರ್ತಕ್ಕಂಥ ಕೇಸ್ಗಳಾಗಿರ್ಬೋದು, ಅದೆಲ್ಲ ರಿವ್ಯೂ ಮಾಡ್ತೀನಿ.
ಕೋವಿಡ್
ಅದಕ್ಕೆ ಮುಂದಿನ ದಿನದಲ್ಲಿ ಒಂದು ಕಮಿಟಿನೂ ಕೂಡ ಮಾಡ್ತಾ ಇದ್ದೇವೆ
ಯಾವ ಬಿಟ್ ಕಾಯಿನ್
ಟು ರಿವ್ಯೂ these cases.
ಒಂದೇ ಕಮಿಟಿ, ಎಲ್ಲ ಕೇಸ್ಗಳದ್ದು ಒಂದೇ.
ಒಂದು ಎಲ್ಲ ಕೇಸ್ಗಳಿಗೂ ರಿವ್ಯೂ ಮಾಡೋದಕ್ಕೂ ಒಂದು ಸಮಿತಿ ಮಾಡಬೇಕು ಅಂತ ಉದ್ದೇಶ ಇದೆ. ಅದನ್ನು ಮುಂದಿನ ದಿನದಲ್ಲಿ ಮಾಡ್ತೇವೆ.
ಸರ್ ಈಗ
ಅಲ್ಲ ಸರ್, ಬಿಟ್ ಕಾಯಿನ್ ವರದಿ ಸಪ್ರೇಟಾಗಿ ಪಡಿತೀರಾ ಸರ್, ಎಲ್ಲವೂ ಒಟ್ಟಿಗೆ ಪಡಿತೀರಾ?
ಇಲ್ಲ ಇಲ್ಲ, ಬೇರೆ ಬೇರೆ ಪ ಪಡಿತೀವಿ, ಅದು ಒಟ್ಟಿಗೆ ಮಾಡೋಕ್ಕಾಗಲ್ಲ.
ಸರ್ ಈಗ ಯಾರಾದ್ರು ಆಕಾಂಕ್ಷಿಗಳು ಅಥವಾ ಅಭ್ಯರ್ಥಿಗಳು ಏನಾದರೂ ಮನವಿ ಪತ್ರ ಕೊಡೋಕೆ ನಿಮಗೆ ಅವಕಾಶ ಇಲ್ವಾ ಸರ್? ಶಾಂತಿಯುತವಾಗಿ ಬಂದು ಮನವಿ ಪತ್ರ ಕೊಡೋ ಕೊಡೋ ಚ ಅವಕಾಶ ಇಲ್ವಾ?
ನೀವು ಅಂದರೆ ನಿಮ್ಮ ನಿವಾಸದ ಬಳಿ ಸರ್, ಇಲ್ಲಿ
ಆ ಒಂದು ವೇದಿಕೆ ನಿಮ್ಮ ನಿವಾಸದ ಮುಂದೆ ಇಲ್ವಾ ಅಂತ? ಯಾಕೆಂದ್ರೆ ನಮ್ಮೆಲ್ಲರ ಮುಂದೆ, ಮಾಧ್ಯಮಗಳ ಮುಂದೆ ಅವರ ಅಭ್ಯರ್ಥಿಗಳು ಪಿ ಏನೋ ಪೊಲೀಸ್ ಪೇದೆ ವಯೋಮಿತಿ ಹೆಚ್ಚಳ ಕೋರಿ ಬಂದಿದ್ರು, ಪಾಪ ಸೈಲೆಂಟ್ ಆಗಿ
ವಯೋಮಿತಿ ಅವರು
ಶಾಂತವಾಗಿ ಶಾಂತವಾಗಿದ್ರು ಸರ್.
ನಿಂತಿದ್ರು. ಇನ್ನೊಬ್ರು ಪಿ ಎಸ್ ಐ ಅಭ್ಯರ್ಥಿ ಏನೋ ಅವ್ರ ಮನವಿ ಪತ್ರ ಹಿಡ್ಕೊ ಬಂದಿದ್ರು, ಎಲ್ಲರೂ ಸೈಲೆಂಟ್ ಆಗಿ ನಿಂತವ್ರೆ. ಏಕಾಏಕಿ ಬಂದು ದಬ್ಬಾಳಿಕೆ ಮಾಡ್ತಾರಲ್ಲ ಪೊಲೀಸರು, ಅವ್ರನ್ನೆಲ್ಲ ಎಳ್ಕೊಂಡು ಹೋಗಿ
ಎಳ್ದು ಹಿಡ್ದು
ಆ ರೀತಿ
ಬಲವಂತವಾಗಿ ತುಂಬಿ ಅದು
ತಳ್ತಾರೆ ಸರ್ ಜೀಪ್ ಒಳಗಡೆಗೆ.
ಆ ರೀತಿ ಆ ರೀತಿ ನೀವು ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಿ.
ಏನಕ್ಕೆ ಅಂತ. ಪೊಲೀಸ್ ರಾಜ್ ನಡೀತಾ ಇದೆಯಾ ಸರ್ ಇಲ್ಲಿ ಅಂತ?
ಹೌದು ಸರ್, ಬರ್ತಾ ಇದೆ.
ನಾನೇ ಖುದ್ದಾಗಿ ಯಾರೇ ಅರ್ಜಿ ಕೊಟ್ಟರು ತಗೊಳ್ತೀನಿ, ಅದಕ್ಕೆ ಸಂಬಂಧಪಟ್ಟವರಿಗೆ ಕಳಿಸ್ತೀನಿ. ಕೆಲವು ಸಂದರ್ಭದಲ್ಲಿ ಇಲ್ಲಿ ಸಮಯ ಇದ್ದರೆ ನಾನು ಅದ್ರ ಮೇಲೆ ಬರೆದು ಕಳಿಸ್ತೇನೆ.
ಅಲ್ಲ, ನೀವು ಇದು ಮಾಡ್ತೀರಾ ಸರ್?
ಆದರೆ ಅಂಥದ್ದೇನಾದರೂ ಆಗಿದ್ದರೆ ನಾನು ಅವರಿಗೆ ಸೂಚನೆ ಕೊಡ್ತೀನಿ ಪೊಲೀಸ್ನವರಿಗೆ, ಆ ರೀತಿ ಯಾರನ್ನೂ ಮಾಡಬೇಡಿ ಅಂತ. ಯಾಕೆಂದರೆ ನಾನು ಇಲ್ಲಿಂದ ನಮಗೆ ಅಲ್ಲಿ ನಾವು ರೆಸಿಡೆನ್ಸ್ ಆಫೀಸ್ ಏನು ಕೊಟ್ಟಿದ್ದಾರೆ ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಆನಂತರ ನಮ್ಮ ಕೆಲಸಗಳಿಗೆ ಹೋಗಬೇಕು ಅಂತ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಲೇಟಾಗಿ ಬಂದಿರ್ತೀವಿ ಅಥವಾ ಅದನ್ನು ಮಾಡಬೇಕು, ಅದನ್ನು ಹೇಳ್ತೀನಿ, ಅದನ್ನು
ಅದನ್ನ ಕನ್ವೆ ಮಾಡೋ ರೀತಿ ಇದೇನಾ ಸರ್ ಅಂತ ಸರ್? ಅದನ್ನ ಜನಗಳ ಮುಂದೆ, ಮೀಡಿಯಾಗಳ ಮುಂದೆ ಕೇರೆ ಇಲ್ಲ
ಬಲವಂತವಾಗಿ ದಬ್ಬಾಳಿಕೆ ಮಾಡಿ ರೆಸ್ಟ್ ಮಾಡಿ ಸರ್.
ಸರಿ ಮಾಡೋಣ.
ಸರ್, ಆ ವಿಡಿಯೋ ನೋಡಿ ನೀವು, ಅದು
ಪೊಲೀಸರಿಗೆ, ಕನ್ವೆ ಮಾಡೋ ರೀತಿ ಇದೇನಾ?
ಅದೇ ಕ್ಯಾಮ್ರಾಮನ್ಗಳು ಕೂಡ ತಳ್ತಾ ಇದ್ರು ಸರ್.
ಹೇಗಿದೆ ಅಂದರೆ,
ಅಲ್ಲ ಸರ್, ನೀವು ಗೃಹ ಸಚಿವರಾಗಿ ನೀವೇ ತಾಳ್ಮೆ ವಹಿಸ್ತೀರಾ, ಆ ಇದು ನಿಮ್
ನಿಮ್ ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಸರ್,
ಅಲ್ಲ, ಅದನ್ನು
ಸಿಬ್ಬಂದಿಗಿಲ್ವಾ ಅಂತ.
ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಕೇರೆ ಮಾಡಲ್ಲ ಅವರು ಇನ್ಸ್ಪೆಕ್ಟರ್ಗಳು.
ಅದನ್ನು ಸರಿ ಮಾಡ ಸರಿ ಮಾಡೋಣ. ನಾಳೆಯಿಂದ ನಾಳೆಯಿಂದಾನೇ ಅದನ್ನು ಸರಿ ಮಾಡ್ತೀನಿ.
ಹಾಂ ಸರ್,
ಆ ರೀತಿ ಮಾಡ್ದಂಗೆ ಸೂಚನೆ ಹೇಳ್ತೀನಿ ಹೇಳ್ತೀನಿ
ಸರ್ ಪೊಲೀಸರಿಗೆ ಸ್ವಲ್ಪ ಹೇಳಿ ಸರ್, ಸ್ವಲ್ಪ ಕೇರೆ ಮಾಡಲ್ಲ ಅವರು.
ಈಗ ಬಲವಂತ ಹುಡುಗರ್ನೆಲ್ಲ ಕರ್ಕೊಂಡು
ಸೂಚನೆ
ನಿಮ್ ಸುಮ್ ನಿಮ್ಗೆ
ಹೋದ್ರು ಸರ್.
ಸೂಚನೆ ಸೂಚನೆ ಕೊಟ್ಟು ಅವರಿಗೆ ಆ ರೀತಿ ಮಾಡಿದಾಗೆ ಹೇಳ್ತೀನಿ.
ಕೆಟ್ಟ ಹೆಸರು ಬರುತ್ತೆ ಪೊಲೀಸರಿಂದಾಗಿ.
ಸಹಜವಾಗಿ ನಿಮ್ಮ ಮೇಲೆ ಎಲ್ಲ ಮಿನಿಸ್ಟರ್ ಆಫೀಸ್ನವರು ಇದ್ದೇ ಇರ್ತಾರೆ ಸರ್.
ಸರ್, ಸತೀಶ್ ಜಾರಕಿಹೊಳಿ ಅವರು
ಇರ್ತಾರೆ, ಅದು
ಯಾರು ಈಗ
ರಾಹುಲ್ ಗಾಂಧಿ
ಇರಲೇಬೇಕಲ್ಲ,
ಮಾಡಿಸಲ್ಲ
ಅವರನ್ನ ಭೇಟಿ
ಅವ್ರು
ಸರ್, ಯಾರು ಈಗ ಮಾಡಲ್ಲ.
ಮಾಡಿದ್ದಾರೆ.
ಇನ್ನೆಲ್ಲಿ ಹೋಗ್ಬೇಕು?
ಹೌದೌದು.
ಅವರ ಅಹವಾಲು ಕೇ ಕೊಡೋದಕ್ಕೆ ನಮ್ಗಳ ಹತ್ರನೇ ಬರಬೇಕು. ನಾವು ಸಿಕ್ಕಿದರೆ ಅವರಿಗೆ ಅವ್ರ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಅವರ ಆಸೆಗಳು.
ತೃಪ್ತಿ ಸರ್.
ಅದಾಗಿ ಅದನ್ನು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಮಾಡಿಕೊಡ್ತೀವಿ.
ಈಗ ಬಂಧಿತ ಇವ್ರನ್ನ ಬಿಡುಗಡೆ ಮಾಡಕ್ ಹೇಳ್ತೀರಾ ಸರ್? ವಶಕ್ಕೆ ಪಡೆದಿರೋರು
ಈಗ ಯಾರೋ ಪಾಪ ಈ ಹಿಡ್ದು
ಅವರೆಲ್ಲ ಬಲವಂತ
ಅವರೆಲ್ಲ
ಜೀಪಲ್ಲಿ ಕಳ್ಸೋದ್ರು ಸರ್.
ಕರ್ಕೊಂಡು ಹೋಗೋರೆ ಸರ್.
ಬಿಡ್ರಿ. ಇಲ್ಲ, ಅದು ಯಾವುದು ಆ ಥರದ್ದು ಯಾವುದು. ಏ ಯಾರಪ್ಪ ನೋಡ್ರಿ,
ಅಲ್ಲ,
ಅವರೇ
ಇಲ್ಲೇ
ಇಲ್ಲೇ ನಿಂತವ್ರಲ್ಲ ಅವರೇ ಸರ್.
ಯಾರು ಅವ್ರು?
ಸರ್ ಅವರೇ.
ಯಾರು
ಕೇರೆ ಇಲ್ಲ ಅವ್ರಿಗೆ,
ಅಲ್ಲ, ಮಾಧ್ಯಮಗಳು ಕ್ಯಾಮ್ರಾಮನ್ ಅನ್ನು ತಳ್ತಾ ಇದ್ರು ಸರ್ ಅವರು.
ಅವ್ರು ಯಾರು? ಹಂಗೆಲ್ಲ ಮಾಡಬೇಡಿ, ಹಂಗೆಲ್ಲ ಮಾಡಬೇಡಿ. ಯಾರು ಅರ್ಜಿ ಕೊಡೋಕೆ ಬಂದವರಿಗೆ ಸುಮ್ಮನೆ ನೀವು ನಿಂತ್ಕೊಂಡು ನೋಡಿ ಅಷ್ಟೇ, ಬಿಟ್ಬಿಡಿ ಅವ್ರಿಗೆ.
ಸರ್,
ಪಾಪ ಅವ್ರ ಕಷ್ಟ. ಕೆಲವರು
Thank you.
Satish
ಬೇರೆ
ಸುಸೈಡ್ ಮಾಡ್ಕೊಳಕ್
ಸರ್
ಬೇರೆ
ಹೋಗ್ತಾರೆ ಸರ್.
ಸತೀಶ್
ಹಿಂಗೆಲ್ಲ
ಬೇರೆ ಏನು?
ಜಾರಕಿಹೊಳಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ
ಮಾಡಿದ್ರೆ ಹೆಂಗೆ? ನೀವು ಅದೇ
ಹಾಂ
ಮಾಡಿದ್ದಾರೆ.
ರೀತಿ ದಾರಿಲಿ ಬೆಳೆದು ಬಂದವರು.
ಸತೀಶ್ ಜಾರಕಿಹೊಳಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ.
ಹಾಂ
ಯಾಕಂದ್ರೆ ನಿಮ್ದೇ ಮೇನ್ ಸ್ಟ್ರೀಮ್ ಅಲ್ಲಿ ಇದೆ, ಸಿಎಂ ರೇಸ್ ನಲ್ಲಿ,
ಸುಧಣ್ಣ,
ಯಾವ ರೇಸ್?
ಅಂದ್ರೆ ಸಿಎಂ ರೇಸ್ ಅಲ್ಲಿ ಸರ್.
ಪ್ರೊಟೆಸ್ಟ್ ಅಪ್ರ ಅವ್ರದ್ದು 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 ಹಾಕೋಣ,
ಏ ನಮಗೆಲ್ಲ
ಅಲ್ಲ, ಯಾಕಂದ್ರೆ
ಅವ್ರದ್ದು
ಸರ್ ಇನ್ನೊಂದು ಸರ್,
ಇಬ್ರು ಪದೇ ಪದೇ ಭೇಟಿ ಮಾಡ್ತಾ ಇರೋದು.
ಅವ್ರ ಗಲಾಟೆದು ಹಾಕೋಣ.
ಅವ್ರು ಏನಕ್ಕೋ ಭೇಟಿ
ನೀವು ಭೇಟಿ ಮಾಡಿದ್ರಿ
ಫೈನ್.
ಮಾಡ್ತಾರೆ ರೀ.
ಅಲ್ಲ, ನೀವು ಭೇಟಿ ಮಾಡಿದ್ರಿ ಜಾರಕಿಹೊಳಿ ಅವರು.
ಅಲ್ಲಪ್ಪ, ನಾನೇನಕ್ಕೋ ಭೇಟಿ ಮಾಡ್ತೀನಿ, ಅವ್ರೇನಕ್ಕೋ ಭೇಟಿ ಮಾಡ್ತಾರೆ. ಭೇಟಿ ನಾವು ನಾನು ಹೇಳಲಿಲ್ಲ ಅವತ್ತು. ಹೈಕಮಾಂಡು ನಮಗೆ ಡೆಲ್ಲಿಗೆ ಹೋದರೆ ಹೈಕಮಾಂಡು ಮೀಟ್ ಮೀಟ್ ಮಾಡೋದು ನಮ್ಮದು ಸಂಪ್ರದಾಯ.
ಹಾ, ಇನ್ನೊಂದು
ಆ ಸಂಪ್ರದಾಯಕ್ಕೆ ಅವರು ಬ ಹೋಗಿರ್ತಾರೆ, ಅವ್ರದ್ದೇನೋ ಹೇಳ್ಕೊಳ್ಳೋದಿರುತ್ತೆ, ಹೋಗಿ ಹೇಳ್ಕೊಂಡಿರ್ತಾರೆ.
ಇಲ್ಲ ಇಲ್ಲ
ಬೇರೆಯವ್ರ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೇಕು ಸರ್.
ಅದೇನು ನಾವು ಏನು ಎಲ್ಲದಕ್ಕೂ ಎಲ್ಲ ಒಬ್ಬ ಮೀಟ್ ಮಾಡಿದಾಗೆಲ್ಲ ಏನೋ ಒಂದು ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದು ಅಗತ್ಯ ಇಲ್ಲ.
ಅಲ್ಲ ಸರ್,
ನಮಗೆ ಬೇರೆ ಬೇರೆ ಕೆಲಸಗಳು ಹೇಳಿರ್ತಾರೆ ಅವರು, ಹೈಕಮಾಂಡಿಂದ ನಮಗೆ ಕೆಲಸಗಳು ಕೊಟ್ಟಿರ್ತಾರೆ.
ಯಾವ ಮುಖ್ಯಮಂತ್ರಿ
ಈಗ ನನಗೆ ಹೇಳಿದರು, ಈ ಈ ಪೋಸ್ಟಿಂಗ್ಸ್ ಬರ್ತಾ ಇದೆ ಎ I C C ಮೇಲೆ, ಆಮೇಲಿಂದ ಬೇರೆ ಬೇರೆ ವೈಯಕ್ತಿಕವಾಗಿ ಅವ್ರ ಮೇಲೆ, ಮೇಡಮ್ ಮೇಲೆ ಎಲ್ಲ ಬರ್ತಾ ಇದೆ, ಪೋಸ್ಟಿಂಗ್ಸ್ ಹಾಕ್ತಾ ಇದ್ದಾರೆ, ಟ್ವಿಟರ್ನಲ್ಲಿ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ನೆಗೆಟಿವ್ ಆಗಿ ತುಂಬ ಕೆಟ್ಟದಾಗಿ ಪೋಸ್ಟಿಂಗ್ಗಳು ಹಾಕ್ತಾರೆ.
ಮಾಡ್ಬೇಕಂತ ಇದೆ. ಹೌದು.
ಅದೆಲ್ಲ ಸ್ವಲ್ಪ ರೆಗ್ಯುಲೇಟ್ ಮಾಡಿ ಅದನ್ನೆಲ್ಲ ಅಂತ ನನಗೆ ಹೇಳಿದರು. ಅದನ್ನು ಅದನ್ನು ಏನೋ ಬೇರೆ ಥರ ನೀವು ಹೇಳ್ಬಿಟ್ರೆ
ಅಲ್ಲ ಸರ್, ತಮ್ಮ ಜೊತೆ ಡಿನ್ನರ್ ಮೀಟಿಂಗ್ ಆಗಿದ ತಕ್ಷಣನೇ ಡೆಲ್ಲಿಗೆ ಹೋದ್ರು ನೀವು ಅವ್ರ
ಅಲ್ಲ ಸರ್, ಪದೇ ಪದೇ ಡೆಲ್ಲಿ.
ಗೊತ್ತಿಲ್ಲಪ್ಪ ನನಗೆ.
ಅಲ್ಲ ಅಲ್ಲ ನೀವು ಅವ್ರ ಜೊತೆ.
ನನಗೆ ಗೊತ್ತಿರೋದು ಅಷ್ಟೇ, ನಾವೆಲ್ಲ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತೀವಿ ಅಷ್ಟೇ ಗೊತ್ತು ನನಗೆ.
ಸರ್ ಇನ್ನೊಂದು ಸರ್, ಎತ್ತಿನಹೊಳೆ ಯೋಜನೆ ಜಾರಿ.